ಹಾಯ್ ಹಲೋ ನಮಸ್ಕಾರ, Village masala YouTube channel ಗೆ ಸ್ವಾಗತ ಫ್ರೆಂಡ್. ಇವತ್ತೇನೆಂದರೆ ಮೂರೇ ಮೂರು ಐಟಮ್ ತೊಗೊಂಡು 10 ನಿಮಿಷದೊಳಗೆ ಮಸ್ತಾಗಿರುವಂಥ ದೋಸೆ ಮಾಡೋ ರೆಸಿಪಿ ನಿಮ್ಮೆಲ್ಲರಿಗೆ ಹೇಳ್ಕೊಡ್ತೇನೆ. ಬರೀ ನೋಡ್ಕೊಂಬರೋಣ ಅದಕ್ಕೆ ಏನೇನು ಬೇಕಂತ ಹೇಳಿ. ಒಂದು ಕಪ್ ಹೆಸರು ಬೇಳೆ ತೊಗೊಂಡೇನೆ, ಆಮೇಲೆ ಒಂದು ಅರ್ಧ ಕಪ್ ಶೇಂಗಾ ತೊಗೊಂಡೇನೆ ನಾನು, ಮತ್ತು ಒಂದು ಅರ್ಧ ಕಪ್ ಪುಟಾಣಿ ತೊಗೊಂಡೇನೆ, ಒಂದು ಅರ್ಧ ಕಪ್ ಮೊಸರು ತೊಗೊಂಡೇನೆ, ಮತ್ತು ರುಚಿಗೆ ಒಂದು ಸ್ವಲ್ಪ ಉಪ್ಪು ಬೇಕು ಅದಕ್ಕೆ. ಈಗ ಏನಿಲ್ಲ, ಇದನ್ನೆಲ್ಲಾನು ಮಿಕ್ಸಿ ಜಾರಿಗೆ ಹಾಕೋಣ ನಾವು. ಹಾಕೊಂಡ್ಬಿಟ್ಟು ಫುಲ್ ಮಿಕ್ಸ್ ಮಾಡೋಣ. ಏನಿಲ್ಲ, ನಿಮ್ಗೆ 10 10 ನಿಮಿಷ ಸಾಕು ಇದಕ್ಕೆ ದೋಸೆ ಮಾಡೋಕೆ. ಮತ್ತು ದೋಸೆ ಭಾಳ ಟೇಸ್ಟಾಗಿ ಬರ್ತೈತಿ, ಸೂಪರಾಗಿರ್ತೈತಿ. ಬೇಕಂದ್ರೆ ಒಂದು ಸರಿ ಟ್ರೈ ಮಾಡಿ ನೋಡಿರಿ. ಏನೋ ನೀವು ನೆನ್ಸೋದು ಬೇಡ, ಏನೂ ಬೇಡ, ಭಾಳ ಸಖತ್ತಾಗಿರ್ತೈತಿ. ಬರ್ರಿ ಈಗೆಲ್ಲ ಹಾಕಿದ್ವಿ ನಾವು. ಸ್ವಲ್ಪ ಉಪ್ಪು ಹಾಕೊಂಡು ಹೋಗಿ ರುಬ್ಕೊಂಡು ಬರೋಣ. ಸಣ್ಣಗೆ ನುಣ್ಣಗೆ ರುಬ್ಕೋರಿ, ಸ್ವಲ್ಪ ಗಟ್ಟಿ ಗಟ್ಟಿ ಇರಬಾರ್ದು. ನೋಡಿರಿ ಈಗ ನಾನು ರುಬ್ಕೊಂಬಂದೆ ಸಣ್ಣಗೆ, ಇಷ್ಟು ಸಣ್ಣ ರುಬ್ಕೊಂಬಂದೇನೆ. ಈಗ ಒಂದು ಪಾತ್ರೆಗೆ ಹಾಕ್ಕೊಂತೇನೆ ನಾನು. ನೋಡಿ ಫ್ರೆಂಡ್ಸ್, ಭಾಳ ಸಿಂಪಲ್ ಆಗೈತಿ. ನೀವು ಏನಾರ ಬಿಜಿ ಇರ್ತೀರಿ ಮನ್ಯಾಗ, ನಿಮ್ಗೆ ಬೇಗ ಏನೋ ಮಾಡೋಕ್ಕಾಗಲ್ಲ ಅಂದ್ರೆ ಈ ಥರ ನೀವು ಮಾಡ್ಕೋಬೋದು, ಏನೂ ತೊಂದರೆ ಇಲ್ಲ. ಭಾಳ ಫಾಸ್ಟಾಗಿ ಮತ್ತು ಚೆನ್ನಾಗಿರ್ತೈತಿ. ಮತ್ತು ಇದ್ರದ್ದು ಸೇಮ್ ನಿಮ್ಗೊಂದು ಪಡ್ಡು ಇದ್ರದ್ದು ಭಾಳ ಚೆನ್ನಾಗಿ ಬರ್ತೈತಿ, ಅದ್ರದ್ದು ಒಂದು ರೆಸಿಪಿನ ಮಾಡಿ ಹಾಕ್ತೇನೆ ನಿಮ್ಗೆ. ನೋಡಿರಿ ಈಗ ದೋಸೆ ಮಾಡೇ ಬಿಡೋಣಂತ ಬರ್ರಿ. ಅಷ್ಟೇ ಫ್ರೆಂಡ್ಸ್, ಏನಿಲ್ಲ, ರುಬ್ಕೊಂಡಾಯ್ತು, ಎಲ್ಲ ಆಯ್ತು. ನೋಡಿರಿ ಈ ಹದಕ್ಕೆ ರುಬ್ಕೊಂಡ್ರೆ ಆಯ್ತು. ಈಗ ದೋಸೆ ಹಾಕ್ಬಿಡೋಣ. ದೋಸೆ ಹಾಕಿಬಿಟ್ರೆ ಸಖತ್ತಾಗಿರ್ತೈತೆ, ದೋಸೆ ಮಾತ್ರ ಸೂಪರಾಗಿರ್ತೈತಿ. ನೋಡಿರಿ ಎಷ್ಟು ಚೆನ್ನಾಗಿ ಬರ್ತೈತಿ ಅಂದ್ರೆ ಅಷ್ಟು ಚೆನ್ನಾಗಿ ಬರ್ತೈತಿ. ನೋಡಿ ಫ್ರೆಂಡ್ಸ್, ಮತ್ತೇನಂದ್ರೆ ಈ ಥರ ದೋಸೆ ಹಾಕೊಂಡ್ಮೇಲೆ ನೀವು ಸ್ವಲ್ಪ ಚಟ್ನಿ ಪುಡಿ ಏನಾರು ನಿಮ್ಮ ನೋಡಿ, ಚಟ್ನಿ ಪುಡಿ ಏನೋ ನಿಮ್ಗೆ ಏನು ಬೇಕೋ ಎಲ್ಲ ಹಾಕೋರಿ. ಈರುಳ್ಳಿ ಬೇಕಂದ್ರೆ ಏನಾರು ಬೇಕಂದ್ರೆ ಹಾಕೋರಿ ಎಕ್ಸ್ಟ್ರಾ ನಿಮ್ಗೆ. ನಾನೇನು ಸ್ವಲ್ಪ ಚಟ್ನಿ ಪುಡಿ ಇತ್ತು ಅದನ್ನ ಹಾಕೊಂಡೆ, ಸ್ವಲ್ಪ ಮಸಾಲ ಅದೆಲ್ಲ ಹಾಕೊಂಡೆ ನಾನು. ಚಟ್ನಿ ಪುಡಿ ಒಂದು ಸ್ವಲ್ಪ ಹಾಕೊಂಡೇನೆ. ನೀವು ಶೇಂಗಾ ಚಟ್ನಿ ಅದೆಲ್ಲ ಏನಾರ ಇದ್ದರೆ ಆ ಥರ ಹಾಕ್ಕೋಬೋದು, ಏನು ತೊಂದರೆ ಇಲ್ಲ, ಚೆನ್ನಾಗಿ ಬರ್ತೈತಿ ಟೇಸ್ಟ್. ಮತ್ತು ಲಾಸ್ಟ್ ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡೇನೆ ನಾನು. ಇದಕ್ಕೆ ಎಣ್ಣೆ ಹಾಕಿಲ್ಲ, ನೀವು ಬೇಕಂದರೆ ಎಣ್ಣೆ ಲೈಟಾಗಿ ಎಣ್ಣೆ ಮೇಲ್ಗಡೆ ಎಲ್ಲ ಹಾಕ್ಕೊಳ್ರಿ. ನಾನು ಒಂದು ಹಸಿಗೆ ಎಣ್ಣೆ ಹಾಕಿದೆ, ಒಂದಕ್ಕೆ ಹಾಕಲಿಲ್ಲ ನೋಡೋಣ ಅಂಥೇಳಿ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದೈತೆ ಅಂಥೇಳಿ, ಸೂಪರಾಗಿತ್ತು. ಇಷ್ಟೆಲ್ಲ ಆದಮೇಲೆ ಒಂದು 5 ನಿಮಿಷ ಮುಚ್ಚಿಡ್ರಿ. ಸ್ವಲ್ಪ ಲೋ ಫ್ಲೇವರ್ನಲ್ಲಿ ಸ್ವಲ್ಪ ಬಿಸಿ ಕಡಿಮೆ ಮಾಡಿರಿ. ಮಾಡಿ 1 ನಿಮಿಷ 2 ನಿಮಿಷ ಸಾಕು, 5 ನಿಮಿಷ ಏನು ಬೇಡ. ಈ ಥರ ಮುಚ್ಚಿಟ್ಟೆ. ಆಮೇಲೆ ಎಲ್ಲ ಬಿಸಿ ಆಯ್ತಂದ್ರೆ ತೆಗೆದು ನೋಡಿರಿ, ಮಸ್ತಾಗಿರ್ತೈತೆ ದೋಸೆ ಮಾತ್ರ ಸೂಪರೇ. ಮತ್ತು ನೀವು ಸಾರು ಚಟ್ನಿ ಎದ್ರ ಜೊತೆ ಬೇಕಾದರೂ ತಿನ್ಬೋದು. ಇದಕ್ಕೆ ಸ್ವಲ್ಪ ಆಲೂಗಡ್ಡೆ ಪಲ್ಯ ಹಾಕ್ಬಿಟ್ಟಿದ್ರೆ ಸಖತ್ತಾಗಿರ್ತಿತ್ತು, ಬಟ್ ಮಾಡಿಲ್ಲ, ಆಲೂಗಡ್ಡೆ ಪಲ್ಯದ ಮಾಡಲಿಲ್ಲ, ಇರಲಿ ತೊಂದರೆ ಇಲ್ಲ ಅಂಥೇಳಿ ಇಷ್ಟು ಮಾಡಿದೆ. ನಾನು ಚಟ್ನಿ ಹಾಕೊಂಡು ತಿಂದೆ, ಸೂಪರಾಗಿತ್ತು. ನೋಡಿರಿ ಎಷ್ಟು ಖಡಕ್ಕಾಗಿ ಎಷ್ಟು ಕಲರ್ಫುಲ್ಲಾಗಿ ಬಂದೈತೆ ದೋಸೆ ಅಂದರೆ. ಏನೂ ಕಲರ್ ಏನೂ ಇಲ್ಲ ಇದು, ಯಾಕಂದ್ರೆ ಹೆಸ್ರು ಕಾಳಿಂದ ಕಲರ ಬಂದುಬಿಟ್ಟೈತೆ ನೋಡಿರಿ. ಎಷ್ಟು ಚೆನ್ನಾಗಿತ್ತು ಅಷ್ಟು ಚೆನ್ನಾಗಿತ್ತು.
ಮಾಡಿ ನೋಡಿರಿ, ರೆಸಿಪಿ ಹೆಂಗಿತ್ತು ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಒಳ್ಳೊಳ್ಳೆ ವಿಡಿಯೋ ನಿಮಗೋಸ್ಕರ ಮಾಡಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿಸಿ ಸ್ವಲ್ಪ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿತ್ತು ಅಂತ, ಸಖತ್ತಾಗಿ ಬಂದಿತ್ತು ಫ್ರೆಂಡ್ಸ್, ಭಾಳ ಚೆನ್ನಾಗಿ ಬಂದಿತ್ತು ನೋಡಿರಿ. ನೋಡಿರಿ, ಚಟ್ನಿ ಹಾಕೊಂಡು ತಿಂದೆ, ಸೂಪರಾಗಿತ್ತು. ವಿಡಿಯೋ ಹೆಂಗಿತ್ತು ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಮುಂದಿನ ನೆಕ್ಸ್ಟ್ ವಿಡಿಯೋದಾಗ ಸಿಗೋಣ ಅಂಥೇಳಿ ಈ ವಿಡಿಯೋನ ಮುಗಿಸುವಂಥ ಸಮಯ ಬಂದೈತಿ. Bye bye, love you, take care all my YouTube friends.